ಕೊರೋನಾ ಮಹಾಮಾರಿಯ ಭೀತಿಯ ನಡುವೆಯೂ ಈ ಬಾರಿ ಹೊಸ ವರ್ಷದ ಆಚರಣೆಗೆ ಸಿದ್ಧತೆಗಳು ಭರದಿಂದ ಸಾಗಿದೆ. ಅದರಲ್ಲೂ Mysuru ಅರಮನೆಯಲ್ಲಿ ವಿಶೇಷವಾಗಿ ಈ ಬಾರಿ ಮಾಗಿ ಉತ್ಸವವನ್ನು ಆಚರಿಸಲು ಎಲ್ಲ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗ್ತಾ ಇದೆ. ನಾವೀಗ Mysuru ಅರಮನೆಯಲ್ಲಿದ್ದೇವೆ. ನೀವು ನೋಡ್ತಾ ಇರ್ಬೋದು Mysuru ಅರಮನೆಯ ಆವರಣವನ್ನ. ಈ ಬಾರಿ ಡಿಸೆಂಬರ್ 22ರಿಂದ ಮಾಗಿ ಉತ್ಸವ ಆರಂಭವಾಗ್ತದೆ. ಸಿಎಂ ಸಿದ್ದರಾಮಯ್ಯ ಮಾಗಿ ಉತ್ಸವಕ್ಕೆ ಚಾಲನೆಯನ್ನ ನೀಡ್ತಾರೆ. ಈ ಬಾರಿ ವಿಶೇಷವಾಗಿ ಮೆರವಣಿಗೆಯನ್ನು ಆಯೋಜಿಸಲಾಗಿದೆ. ಅದರ ಜೊತೆಗೆ ಅರಮನೆಯಲ್ಲಿ ಪ್ರತಿ ವರ್ಷವೂ ಸಹ ಮಾಗಿ ಉತ್ಸವದಲ್ಲಿ ಗಮನ ಸೆಳೆಯುವಂಥದ್ದು ಫಲಪುಷ್ಪ ಪ್ರದರ್ಶನ. ವಿಶೇಷವಾಗಿ ಫಲಪುಷ್ಪ ಪ್ರದರ್ಶನವನ್ನು ಇಲ್ಲಿ ಆಯೋಜಿಸಲಾಗ್ತದೆ. ನೀವು ನೋಡ್ತಾ ಇದ್ದೀರಾ, ಸೋಮನಾಥಪುರದ ದೇವಾಲಯವನ್ನು ಹೂವುಗಳಿಂದಲೇ ಅಲಂಕಾರ ಮಾಡುವಂತಹ ಕೆಲಸವನ್ನು ಮಾಡಲಾಗ್ತಾ ಇದೆ. ಅಂದರೆ ಈ ಬಾರಿ ಯುನಿಸೆಫಿಂದ ಈ ಸೋಮನಾಥಪುರದ ದೇಗುಲಕ್ಕೆ ವಿಶೇಷವಾದಂತಹ ಸ್ಥಾನಮಾನ ಸಿಕ್ಕಿತು. ಈ ಹಿನ್ನೆಲೆಯಲ್ಲಿ ಅದರ ನೆನಪಿನಾರ್ಥವಾಗಿ ಈ ಒಂದು ಸೋಮನಾಥಪುರದ ದೇಗುಲವನ್ನು ವಿಶೇಷವಾಗಿ ಹೂವುಗಳಿಂದ ಅಲಂಕಾರ ಮಾಡುವಂತಹ ಕೆಲಸವನ್ನು ಇಲ್ಲಿನ ಸಿಬ್ಬಂದಿಗಳು ಮಾಡ್ತಾ ಇದ್ದಾರೆ. ಒಟ್ಟು 34 ಲಕ್ಷ ವಿವಿಧ ಹೂವುಗಳ ಪ್ರದರ್ಶನವನ್ನು ಒಂದೇ ಆವರಣದಲ್ಲಿ ನೋಡ ಸಿಗುವಂತಹ ಕೆಲಸ ಇಲ್ಲಿ ಆಗ್ತದೆ. ಮತ್ತೆ ಇನ್ನೊಂದು ಭಾಗದಲ್ಲಿ ನೀವು ನೋಡ್ತಾ ಇರ್ಬೋದು, ಈ ಬಾರಿ ಕರ್ನಾಟಕ ಏಕೀಕರಣಕ್ಕೆ 50 ವರ್ಷ ಸಂದ ಒಂದು ನೆನಪಿನಾರ್ಥವಾಗಿ ಕರ್ನಾಟಕದ ಆ ಒಂದು ನಕ್ಷೆಯನ್ನು ವಿಶೇಷವಾಗಿ ಹೂವಿನಲ್ಲೇ ತಯಾರಿಸುವಂತಹ ಕೆಲಸದಲ್ಲಿ
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ 30 ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ 8088837000.
ಅಲ್ಲಿನ ಸಿಬ್ಬಂದಿಗಳು ತೊಡ್ಕೊಂಡಿದ್ದಾರೆ. ಇದರ ಜೊತೆಗೆ ಹಂಪಿಯ ವಿಶ್ವವಿಖ್ಯಾತ ಕಲ್ಲಿನ ರಥವೂ ಸಹ ಈಗಾಗಲೇ ಮೂಡಿ ಬಂದಿದೆ. ಹೀಗಾಗಿ ವಿವಿಧ ಆಕೃತಿಗಳನ್ನು ಮೂಡಿಸುವುದರ ಜೊತೆಗೆ ಇಲ್ಲಿಗೆ ಬರುವಂತಹ ಪ್ರವಾಸಿಗರಿಗೆ ವಿಶೇಷವಾದಂತಹ ಫಲಪುಷ್ಪ ಪ್ರದರ್ಶನವನ್ನು ಏರ್ಪಡಿಸುವಂತಹ ಕೆಲಸವನ್ನು Mysuru ಅರಮನೆ ಆಡಳಿತ ಮಂಡಳಿಯಿಂದ ಮಾಡಿದೆ. ಪ್ರತಿ ವರ್ಷವೂ ಸಹ ಮಾಗಿ ಉತ್ಸವ ನಡೀತದೆ. ಈ ಬಾರಿ ಕರೋನಾ ಇರೋದ್ರಿಂದಾಗಿ ವಿಶೇಷವಾದಂತಹ ಎಲ್ಲ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಂಡು ಬರುವಂತಹ ಪ್ರವಾಸಿಗರಿಗೆ ಯಾವುದೇ ರೀತಿಯಂಥ ತೊಂದರೆ ಆಗಬಾರ್ದು, ಈ ರೀತಿ ಕ್ರಮ ಕೈಗೊಳ್ಳಲಿಕ್ಕೆ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗ್ತಾ ಇದೆ. ಡಿಸೆಂಬರ್ 22ರಿಂದ ಡಿಸೆಂಬರ್ 31ರವರೆಗೂ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಇಲ್ಲಿ ಆಯೋಜಿಸಲಾಗಿದೆ. ಇದರ ಜೊತೆಗೆ ವಿಶೇಷವಾದಂತಹ ದೀಪಾಲಂಕಾರ ಇರ್ತದೆ. ಹೀಗಾಗಿ Mysuru ಇಗೆ ಬರುವಂತಹ ಪ್ರವಾಸಿಗರು Mysuru ಅರಮನೆಗೆ ಬಂದು ಹೊಸ ವರ್ಷದ ಆಚರಣೆಯಲ್ಲಿ ಭಾಗಿಯಾಗ್ಬೋದು ಮತ್ತು ವಿಶೇಷವಾಗಿ ಹೊಸ ವರ್ಷವನ್ನು ಬರಮಾಡಿಕೊಳ್ಬೋದು. ಈ ನಿಟ್ಟಿನಲ್ಲಿ ಎಲ್ಲ ಸಿದ್ಧತೆಗಳನ್ನು ಸಹ ಅರಮನೆ ಆಡಳಿತ ಮಂಡಳಿಯಿಂದ ಮಾಡಿಕೊಳ್ಳಲಾಗಿದೆ. ಈ ಬಗ್ಗೆ ಮಾತಾಡಲಿಕ್ಕೆ ಅರಮನೆ ಆಡಳಿತ ಮಂಡಳಿಯ ಉಪನಿರ್ದೇಶಕರಾದಂಥ ಕೆ.ಎಸ್. ಸುಬ್ರಹ್ಮಣ್ಯ ನಮ್ಮ ಜೊತೆಗಿದ್ದಾರೆ. ಸರ್, ಈಗ ತಾವು ಈ ಒಂದು ಮಾಗಿ ಉತ್ಸವಕ್ಕೆ ವಿಶೇಷವಾದಂಥ ಆಸಕ್ತಿಯನ್ನು ವಹಿಸಿ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಡ್ತಾ ಇದ್ದಾರೆ. ಹೇಗೆ ನಡೀತಾ ಇದೆ ಸಿದ್ಧತೆ, ಏನೆಲ್ಲ ಇರುತ್ತೆ?
ಪ್ರತಿ ವರ್ಷ Mysuru ಅರಮನೆಗೆ ಡಿಸೆಂಬರ್ ಕೊನೆಯ 10 ದಿನದಲ್ಲಿ ನಮಗೆ ದಸರಾದಲ್ಲಿ ಬರುವ ಪ್ರವಾಸಿಗರಿಗಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಡಿಸೆಂಬರ್ ಕೊನೆಯ 10 ಡೇಸ್ನಲ್ಲಿ ಬರ್ತಾರೆ. ಅದಕ್ಕೋಸ್ಕರನೇ ಕಳೆದ ಒಂದು 10 ವರ್ಷಗಳಿಂದ ನಾವು ಮಾಗಿ ಉತ್ಸವದಲ್ಲಿ ಅರಮನೆಯಲ್ಲಿ ಫಲಪುಷ್ಪ ಪ್ರದರ್ಶನವನ್ನು ಪ್ರಾರಂಭ ಮಾಡಿದ್ದೇವೆ. ಯಾಕೆ ಅಂತ ಹೇಳಿದ್ರೆ ಬರೋ ಕ್ರೌಡ್ಗೆ ಅರಮನೆ ಪ್ರಾಂಗಣವು ಒಟ್ಟು 72 ಎಕರೆ ಒಟ್ಟು ವಿಸ್ತೀರ್ಣ ಇದ್ದು, ಆ ವಿಸ್ತೀರ್ಣವಾದ ಪ್ರದೇಶದಲ್ಲಿ ಹಲವು ಜನ ನಮ್ಮ ಫಲಪುಷ್ಪ ಪ್ರದರ್ಶನವನ್ನು ನೋಡಬೇಕು, ಇನ್ನೊಂದಷ್ಟು ಜನ ಅರಮನೆ ಒಳಗಡೆ ಹೋಗಿ ನೋಡಬೇಕು, ಅವರು ಟೂರಿಸ್ಟ್ಗೆ ಎನ್ಕರೇಜ್ ಮಾಡಬೇಕು. ಮುಂಚೆ ಊಟಿನಲ್ಲಿ ಮಾತ್ರ ಫ್ಲವರ್ ಶೋ ನಡೀತಿತ್ತು, ನಾವು Mysuru ಇನಲ್ಲಿ ಫ್ಲವರ್ ಶೋ ಮಾಡೋದ್ರ ಮೂಲಕ ಅದನ್ನು Mysuru ಇನಲ್ಲಿ ಪ್ರವಾಸಿಗರು ತಂಗುವ ರೀತಿ ಆಗಬೇಕು ಅನ್ನೋ ದೃಷ್ಟಿಯಿಂದ ಮಾಡ್ತಾ ಇದ್ವಿ. ಅದ್ರ ಜೊತೆಗೆ ನಾವು ಫ್ಲವರ್ ಶೋ ಜೊತೆಗೆ ದಸರಾ ಅಂತ ಹೇಳಿದ್ರೆ ಬೊಂಬೆಗಳನ್ನು ಕೂರಿಸೋದು Mysuru ಇನಲ್ಲಿ. ಈ ಹಲವು Mysuru ಇನಲ್ಲಿ ವಿಶೇಷವಾಗಿ ಬೊಂಬೆಗಳನ್ನು ಕೂರಿಸಿ ಅದರಲ್ಲಿ ತುಂಬ ಚೆನ್ನಾಗಿ ಕೂರಿಸಿದಂಥ ಒಂದು 5 ಜನಕ್ಕೆ Mysuru ಅರಮನೆಯಲ್ಲಿ ನಾವು ಬೊಂಬೆಗಳನ್ನು ಕೂರಿಸೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀವಿ. ಹಾಗೆ ಜನ ಇಲ್ಲಿ ಫಲಪುಷ್ಪ ಪ್ರದರ್ಶನವನ್ನು ನೋಡಲಿಕ್ಕೆ ಬಂದಾಗ ಈ ರೇರೆಸ್ಟ್ ಫೋಟೋಗ್ರಾಫ್ಸ್ಗಳನ್ನ ನೋಡೋ ಒಂದು ಅವಕಾಶ ಬೇಕು. ಅರಮನೆಯಲ್ಲಿ ನಮಗೆ ರೇರೆಸ್ಟ್ ಫೋಟೋಗ್ರಾಫ್ಸ್ ಇದೆ, ಅದನ್ನು ಕೂಡ ಎಕ್ಸಿಬಿಟ್ ಮಾಡ್ತೀವಿ. ಇಷ್ಟೆಲ್ಲ ನೋಡಿದ ಮೇಲೆ ಅವರು ಕುಳಿತುಕೊಂಡು ಒಂದು 10 ನಿಮಿಷ Mysuru ದಸರಾ ಅಂದು ಇಂದು ಜಯಚಾಮರಾಜೇಂದ್ರ ಒಡೆಯ ಕಾಲದಲ್ಲಿ ಹೇಗಿತ್ತು, ನಾಲ್ವಡಿಯವ್ರ ಪೀರಿಯಡಲ್ಲಿ ಹೇಗಿತ್ತು, ಮತ್ತು ಹೀಗೆ ಹೇಗೆ ನಡೀತಿದೆ ಅಂತ ಒಂದು ವಿಡಿಯೋ ಪ್ರದರ್ಶನವನ್ನು ಕೂಡ ನಾವು ನೋಡಲಿಕ್ಕೆ ಅವಕಾಶ ಮಾಡಿದ್ದೀವಿ.
ಸರ್, ಈಗ ಯಾವಾಗ ಇದು ಆರಂಭವಾಗ್ತದೆ ಮತ್ತು ಹೇಗೆ ಚಾಲನೆ ಸಿಗ್ತದೆ, ಎಲ್ಲಿಯವರೆಗೂ ಇರುತ್ತೆ ಸರ್?
ಇದು ಇದೇ ತಾರೀಕು 22ನೇ ತಾರೀಕು ಸಂಜೆ 5 ಗಂಟೆಗೆ ನಮ್ಮ ಕರ್ನಾಟಕ ರಾಜ್ಯದ ಹೆಮ್ಮೆಯ ಮುಖ್ಯಮಂತ್ರಿಗಳಿಂದ ಇದು ಚಾಲನೆ ಆಗ್ತದೆ. ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಎಲ್ಲ ಜನಪ್ರತಿನಿಧಿಗಳು ಅದರಲ್ಲಿ ಭಾಗವಹಿಸಿರ್ತಾರೆ. ಇದು ಚಾಲನೆಯಾಗಿ ಅಂದಿನಿಂದಲೇ ಕಲ್ಚರ್ ಪ್ರೋಗ್ರಾಮ್ ನಡೀತದೆ. ಸಾಂಸ್ಕೃತಿಕ ಕಾರ್ಯಕ್ರಮಗಳು Mysuru ಇನ ಪ್ರವಾಸಿಗರಿಗೆ ಉಣಬಡಿಸ್ತೇವೆ. ಅವತ್ತಿನ ದಿನವೇ ನಾವು ಅದರ ಪ್ರಾರಂಭೋತ್ಸವವಾಗಿ ನಾವು ಅಂಬಾರಿನಲ್ಲಿ ಚಾಮುಂಡೇಶ್ವರಿ ಏನು ಪ್ರತಿ ವರ್ಷ ಹೋಗ್ತದೆ, ಆ ದೇವರ ಮೆರವಣಿಗೆ ಕೂಡ ಅರಮನೆ ಪ್ರಾಂಗಣದಲ್ಲಿ ನಾವು ದರ್ಬಾರ್ ಡ್ರೆಸ್ಸು, ಅರಮನೆ ರಾಜಲಾಂಛನಗಳನ್ನು ಹೊತ್ತ ಒಂದು 150 NCC ಮತ್ತು NSS ಕೆಡೆಟ್ಸ್ಗಳು ಆ ದರ್ಬಾರ್ ಡ್ರೆಸ್ಸು ಮತ್ತು ಲಾಂಛನಗಳನ್ನು ಹಿಡಿದು ದೇವ್ರ ಸುತ್ತ ಹೋಗ್ತಾರೆ. ಅದ್ರ ಮುಂದೆ ಸಂಕೀರ್ತನೆಯನ್ನು ಮಾಡಿಕೊಂಡು ಹೆಣ್ಣುಮಕ್ಕಳು ಮತ್ತು ಅದ್ರ ಮುಂದೆ ಕಲಾ ತಂಡಗಳು, ನಂದಿಕಂಬ, ಈ ರೀತಿ ವಿಶೇಷವಾಗಿ ಅರಮನೆಯ ಮುಂದೆ ನಮ್ಮ ಮನೆಯಲ್ಲಿ ಹಬ್ಬದ ವಾತಾವರಣ ಹೇಗಿರ್ತದೆ ಆ ಥರ ಪ್ರವಾಸಿಗರು ಅರಮನೆ ಪ್ರಾಂಗಣದಲ್ಲಿ ದೊಡ್ಡ ಒಂದು ಹಬ್ಬದ ವಾತಾವರಣ ನೋಡ್ಬೋದಾಗಿರುತ್ತೆ.
ಈ ಬಾರಿ ಕರೋನಾ ಮಹಾಮಾರಿ ಆತಂಕ ಮತ್ತೆ ಎದುರಾಗಿದೆ. ಯಾಕಂದರೆ Mysuru ಅರಮನೆ ಅಂದರೆ ದೂರದ ಬೇರೆ ಬೇರೆ ಜಿಲ್ಲೆಗಳಿಂದ ಬರ್ತಾರೆ, ಬೇರೆ ಬೇರೆ ರಾಜ್ಯಗಳಿಂದ ಬರ್ತಾರೆ. ಯಾವ ರೀತಿ ಮುಂಜಾಗ್ರತಾ ಕ್ರಮಗಳನ್ನು ಅರಮನೆಯಲ್ಲಿ ಕೈಗೊಳ್ಳಲಾಗ್ತದೆ?
ಈಗ ಅರಮನೆಯಲ್ಲಿ ನೋಡಿ 72 ಎಕರೆ ವಿಶಾಲವಾದಂಥ ಪ್ರದೇಶವಿದೆ. ನಮ್ಮಲ್ಲಿ 3 ಕಡೆಯಿಂದ ಎಂಟ್ರೆನ್ಸ್ ಪ್ರವಾಸಿಗರಿಗೆ ಕೊಡ್ತೀವಿ. ಈ ಕೊರೋನಾ ಲಾಸ್ಟ್ ಟೈಮು ಅದು ಪೀಕಿಗೆ ಹೋದಾಗಲೂ ಕೂಡ ನಾವು ಎಲ್ಲವನ್ನ ಎಚ್ಚರಿಕೆಯನ್ನು ತೆಗೆದುಕೊಂಡಿದ್ದೀವಿ. ಅರಮನೆಗೆ ಬಂದು ಕೊರೋನಾ ಸ್ಪ್ರೆಡ್ ಆಯಿತು ಅಂತ ಒಂದು ಮಾಹಿತಿನೂ ನಮಗೆ ಇಲ್ಲಿ ತನಕ ಬರಲಿಲ್ಲ. ಆ ರೀತಿ ನಾವು ಪ್ರವಾಸಿಗರಿಗೆ ಸುರಕ್ಷಾ ದೃಷ್ಟಿಯಿಂದ 60 ವರ್ಷ ಮೇಲ್ಪಟ್ಟವ್ರಿಗೆ ಈಗಲೇ ನಾವು ಎಲ್ಲ ಕಡೆ ನೋಟಿಸ್ ಬೋರ್ಡ್ಗಳನ್ನು ಹಾಕುವ ಒಂದು ವ್ಯವಸ್ಥೆ ಮಾಡಿದ್ದೀವಿ. ಮತ್ತು ಆದಷ್ಟು ಮಾಸ್ಕನ್ನು ಯೂಸ್ ಮಾಡಿ ಅಂತ ಹೇಳಿದ್ವಿ. ಜನದಟ್ಟಣೆ ಪ್ರದೇಶ, ಯಾಕಂದರೆ ನಮಗೆ ಜಾಗ ಸ್ಪೇಸ್ ಜಾಸ್ತಿ ಇರೋದ್ರಿಂದ ಎಷ್ಟೇ ಜನ ಸೇರಿದ್ರೂ ಕೂಡ ಅದು ಅವ್ರಿಗೆ ಯಾವುದೇ ಥರ ಅನಾಹುತ ಉಂಟು ಮಾಡೋದಿಲ್ಲ.
ಇದು ಅರಮನೆ ಆಡಳಿತ ಮಂಡಳಿಯ ನಿರ್ದೇಶಕರಾದಂತಹ ಟಿ ಎಸ್ ಸುಬ್ರಹ್ಮಣ್ಯ ಅವರ ಮಾತು. ಎಲ್ಲ ಮುಂಜಾಗ್ರತಾ ಕ್ರಮಗಳ ಜೊತೆಗೆ ಹೊಸ ವರ್ಷದ ಆಚರಣೆಗೆ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗ್ತದೆ. ಈ ಬಾರಿ ಮಾಗಿ ಉತ್ಸವನ ವಿಶೇಷವಾಗಿ ಪ್ರವಾಸಿಗರಿಗೆ ಗಮನ ಸೆಳೆಯುವಂಥ ಎಲ್ಲ ಕೆಲಸಗಳನ್ನು ನಾವು ಮಾಡ್ತೇವೆ. ಎಲ್ಲರೂ ನಿರಾತಂಕವಾಗಿ ಬನ್ನಿ, ಹೊಸ ವರ್ಷವನ್ನು ಆಚರಿಸಿ ಅನ್ನೋ ಒಂದು ಮಾತನ್ನು ಹೇಳಿದ್ದಾರೆ. ಅರಮನೆಯಿಂದ ಕ್ಯಾಮ್ರಾ ಪರ್ಸನ್ ರಘು ಜೊತೆ ರಾಮ್, TV9 Mysuru.